ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Mahindra Maxximo ಇದು?
ಹಾಂ sir, Mahindra Maxximo sir.
ಮಾಡಲ್ ಎಷ್ಟು ಗಾಡಿ ಇದು?
ಮಾಡಲ್ ನಾನು ನೋಡಿಲ್ಲ ಸರ್. ಎರಡು ಸಾವಿರ ಹನ್ನೆರಡನೇ ಐತೆ ನೋಡಿ ಸರ್, ಹನ್ನೆರಡು.
ಓನರ್ ಎಷ್ಟಾಗಿದ್ರಣ?
ಓನರು ನಾ ನಾಲ್ಕನೇ ಓನರ್ ಸರ್ ನಾನು, ಐದು ನಾಲ್ಕನೇ ಓನರ್ ಸರ್ ನಾನು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಏನು ಸರ್?
ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್, ಹಂಡ್ರೆಡ್ ಪರ್ಸೆಂಟ್ ರನ್ನಿಂಗ್ ಇದೆ ಸರ್. ಗಾಡಿ ಕೂಡ ರನ್ನಿಂಗ್ ಇದೆ ಹಂಡ್ರೆಡ್ ಪರ್ಸೆಂಟ್.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಸರ್, ಲೋನ್ ಯಾವುದಿಲ್ಲ ಸರ್.
ರನ್ನಿಂಗ್ ಆಗಿರುತ್ತೆ ಎಷ್ಟು ಗಾಡಿ?
ಸರ್?
ಗಾಡಿ ಓಡಿರೋದು ರನ್ನಿಂಗು?
ಗಾಡಿ ಓಡಿದ್ದು ಅದು ತೋರಿಸುವ ಸರ್ ಒಂದು ಲಕ್ಷ ಆ, ಅಲ್ಲ, ಎಂಬ ಎಂಬತ್ತು ಸಾವಿರ ತೋರ್ಸಕತ್ತೆ ಸರ್ ಅದ್ರಾಗ.
ಹ್ಞೂ, tyre condition?
Tyre condition eighty percent ಇದೆ ಸರ್, ಏಯ್ಟಿ ಪರ್ಸೆಂಟೇಜ್.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ತೊಟ್ಟಿ ಹಂಡ್ರೆಡ್ ಪರ್ಸೆಂಟ್ ಸೂಪರ್ ಐತೆ ಸರ್, ಹೊಸ ತೊಟ್ಟಿ ಸರ್ ಇನ್ನದು.
ಹ್ಞೂ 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 ಫೋರ್ ಗೇರ್ ಇದು?
ಹಾಂ ಸರ್.
ಫೋರ್ ಗೇರು.
ಹ್ಞೂ ಸರ್.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜು?
ಮೈಲೇಜ್ ಹದಿನೆಂಟರಿಂದ ಇಪ್ಪತ್ತುವರೆಗೆ ಕೊಡ್ತದೆ ಸರ್.
ಹದಿನೆಂಟರಿಂದ ಇಪ್ಪತ್ತು.
ಹ್ಞೂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಮಾಡ್ತೀರಾ, ಮ್ಯೂಸಿಕ್ ಪ್ಲೇಯರ್ ಹತ್ರ?
ಮ್ಯೂಸಿಕ್ ಪ್ಲೇಯರ್ ಐತೆ ಸರ್, ಸ್ಪೀಕರ್ ಒಂದು ಇಟ್ಕೋಬೇಕು ಸರ್, ಅಷ್ಟೇ ಸರ್.
ಹ್ಞೂ ಹ್ಞೂ ಲೊಕೇಶನ್ ಗಾಡಿ ಇರೋದಿಲ್ಲಿ?
ಇದು ಬಳ್ಳಾರಿ ಸರ್.
ಬಳ್ಳಾರಿ.
ಹ್ಞೂ ಸರ್.
ಲೋಕಲಾ?
ಹಾಂ, ಬಳ್ಳಾರಿ ಬಗ್ಲಿಗೆ ಅಲ್ಲಿ ಸರ್, ಐದು ಕಿಲೋಮೀಟರ್ ಸರ್, ಐದು ಕಿಲೋಮೀಟರ್ ಕೊಳಗಲ್ಲ ಸರ್.
ಬಳ್ಳಾರಿಯಿಂದ ಐದು ಕಿಲೋಮೀಟರ್ ಆಗ್ತದೆ.
ಐದು ಕಿಲೋಮೀಟರ್ ಆಗುತ್ತೆ ಸರ್.
ಹ್ಞೂ, ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಇದು ಒಂದು ಹೇಳ್ತೇನೆ ಸರ್ ನಾನು.
ಒಂದು ಲಕ್ಷ ಹೇಳ್ತಿದ್ದೀರಾ?
ಹ್ಞೂ ಸರ್.
ಒಂದು ಲಕ್ಷ ಫೈನಲ್ ಎಷ್ಟಕ್ಕೆ ಮಾಡ್ತೀರಾ ಇದು?
ಅದೇ ಸರ್, ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡ್ಕೊಂಡು ಕೊಡೋಣ ಸರ್ ನಾನು.
ಒಂದು ಹತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಹಾಂ ಸರ್, ಹಾಂ ಹಾಂ ಸರ್.
ನೀವು ಒಂದು ಲಕ್ಷ ಹೇಳ್ತಿದ್ದೀರಾ?
ಹ್ಞೂ ಸರ್.
ಎರಡು ಸಾವಿರದ ಹನ್ನೆರಡು ಮಾಡಲು.
ಹನ್ನೆರಡು ಮಾಡಿ ಗಾಡಿ ಕಂಡೀಷನ್ ನಂಬರ್ ಒನ್ ಐತೆ ಸರ್.
ಹ್ಞೂ, ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಇಂಜಿನ್ ಚೆನ್ನಾಗಿದೆ, ಆಮೇಲೆ ಸ್ಟೀರಿಂಗ್ ಅಸೆಂಬ್ಲಿ ಕೂಡ ಹೊಸದಾಗ್ಸೀನಿ.
ಹ್ಞೂ ಹ್ಞೂ
ಹಾಂ, ಕಂಡೀಷನ್ ಮಾಡಿ ಸರ್, ಗಾಡಿ ಚೆನ್ನಾಗಿದೆ.
ಎಷ್ಟು ಕೊಡ್ತದೆ ಮೈಲೇಜು?
ಹದಿನೆಂಟರಿಂದ ಇಪ್ಪತ್ತು ಕೊಡ್ತದೆ ಸರ್.
ಹನ್ನೆರಡರಿಂದ ಇಪ್ಪತ್ತು.
ಹಾಂ, ಯಾಕಂದ್ರೆ ಟಾಟಾ ಏಸ್ ಆದ್ರೆ ಹದಿಮೂರು ಹದಿನಾಲ್ಕು ಕೊಡ್ತಾವೆ, ಇದಾದ್ರೆ ಜಸ್ಟ್ ಬೇಸ್ ಕೊಡಕ ಸರ್.
ಬಳ್ಳಾರಿ. ಹ್ಞೂ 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 ಬಳ್ಳಾರಿಯಿಂದ ಐದು ಕಿಲೋಮೀಟರ್ ಆಗ್ತದೆ ನಿಮ್ಮೂರು?
ಹೌದು ಹೌದು ಸರ್.
ಓಕೆ, ಕಳಿಸ್ಕೊಡ್ತೀವಿ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ ಸರ್. ಆಯ್ತು ಸರ್.